ಸೂಪರ್ ಅಂತ ಹೇಳೋದು.
ಸೂಪರ್ ಕೊಡು. ಇದು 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 ಬೇಕು. ಸೂಪರ್ ಕೊಡು. ಸೂಪರ್.
ಅದು ಮಿಕ್ಸ್ ತಂಬಾಕು.
ತಂಬಾಕು ತಂಬಾಕು ಇದು ಎರಡು ಮಿಕ್ಸಾ?
ಅದೇ ಚಿಕ್ಕ ತಂಬಾಕು, ಅದಕ್ಕೆ ಅದು ಮಿಕ್ಸ್.
ಮತ್ತೆ ಯಾವುದಿದೆ? ಅಷ್ಟೇನಾ?
ಸೂಪರ್ ಇದೆ.
ಯಾರ್ದು ಅಂಗಡಿ ಇದು? ಇದಿದೆಯಲ್ಲ, ಇಷ್ಟಾನೆ
ತಂಬಾಕು.
ಇಲ್ಲಿದೆ ತಂಬಾಕು ಕೊಟ್ಟನಲ್ಲ, ಇಷ್ಟಿದಾವೆ ಇವ್ರ ಹತ್ರ.
ಕಾಲೇಜ್ ಕಾಲೇಜ್ ಸರ್, ಕಾಲೇಜ್ ಸರ್,
ಯಾರ್ದು ಅಂಗಡಿ ಇದು? ನಡ್ಸಲ್ಲ ಯಾವಾಗ ನಡ್ಸೋದು?
ಕಾಲೇಜ್ ಸರ್.
ಹಾಂ, ಹತ್ತು ದಿವಸ ಆಯಿತು. ಕಾಲೇಜ್ ಹತ್ರ
ಮಾಡಲ್ಲ.
ಯಾಕೆ ಕೊಟ್ಟೆ ಮತ್ತೆ?
ರಜೆ ಮಾಡ, ರಜೆ ಐತೆ ಮಾಡ್ತೀವಿ.
ಯಾವೂರು ನೀನು? ಯಾವೂರು?
ಸರ್.
ಇದು ಯಾಕೆ ಮಾರ್ತೀವಿ ಇಲ್ಲಿ? ಯಾವೂರು ನೀನು? ಎಲ್ಲಿ ಅಂಗಡಿ ಎಲ್ಲಿ?
ಕಟ್ ಮಾಡಲ, ಕಟ್ ಮಾಡ್ಬಾರ.
ಅಣ್ಣೂರು ಅಣ್ಣೂರು
ಹಾಂ, ಇದು ಯಾರ್ದು ಅಂಗಡಿ? ಯಾರ್ದು? ಯಾರು? ಹಾಂ, ರಾಜೇಶ.
ಸತೀಶ.
ಖಾಲಿ ಮಾಡಿಸ್ತೀನಿ ಬಿಡ. ಹಾಂ, ಪಾನ್ ಪರಾಗ್ ಮಾಡ್ತೀಯ ನೀನು ಅಂಗಡಿ ಕಾಲೇಜ್ ಹತ್ರ ನೀನು ಪಕ್ಕಕ್ಕೆ? ಹಾಂ, ಯಾ ಯಾರು ಕಟ್ಟಕ್ಕೆ ಹೇಳಿದ್ರು? ಅವ್ರ ಅಪ್ಪನ ಜಾಗ ಇದು. ಹೈವೇ ಜಾಗದಲ್ಲಿ ಕಟ್ಕೊಂಡು ಪಾನ್ ಪರಾಗ್ ಮಾಡ್ತೀಯ ಅಂಗಡಿ ಹತ್ರ. ಮತ್ತೇನು ಮಾಡ್ತಾ ಇದ್ದೀಯ ಇಲ್ಲಿ? ಹಾಂ, ಅದೇನದು?
ಸಿಗರೇಟ್.
ಹಾಂ, ಓ, ಇದು ಮಾಡ್ತೇನೆ ನಾನು.